ಈ ಮಳೆಲಂತೂ ಬೇಜಾರು ಫ್ರೆಂಡ್ಸ್. ಅಮ್ಮ ಮುಂದೆ ಹೋಗ್ತಿದ್ದಾರೆ. ಇದು ನೋಡಿ ಹೀರೆ ಗಿಡದ ಚಪ್ರ ನೋಡಿ, ಇನ್ನೊಂದು ಸ್ವಲ್ಪ ದಿನದಲ್ಲಿ ಇದು ಕಾಯಿ ಬರ್ತದೆ, ಚೆಂದಾಗಿದೆ ಅಲ್ವಾ ಅದು. ಇದಂತೂ ಸಿಕ್ಕಾಪಟ್ಟೆ ಇಷ್ಟ ನನಗೆ ಕೆರೆ ಅಂತಂದರೆ. ಬಂದು ನೋಡೋಲ್ಲರಿಗೆ ಒಂದು ಅನಾಹುತನೇ ಆಗಿಬಿಟ್ಟಿದೆ ನೋಡಿ. ನಮ್ಮನೆ ಲಿಂಬು ಗಿಡ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿತ್ತು ಆವಾಗ, ಈಗ ನೋಡಿದ್ರೆ ಹಿಂಗೆ ಬಿದ್ದೋಗ್ಬಿಟ್ಟಿದೆ ಇದು. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಮಳೇಲಂತೂ ಬೇಜಾರು ಬಂದುಬಿಡ್ತು. ಎಂಥ ಮಳೆ ಅಂತೇಳಿ, ಸಿಕ್ಕಾಪಟ್ಟೆ ಮಳೆ. ಮತ್ತೆ ನೆರೆ ಬಂದಿದೆ ಫ್ರೆಂಡ್ಸ್, ಎಲ್ಲ ಕಡೆನೂ ಅಷ್ಟೇ. ಶಾಲಾ ಕಾಲೇಜ್ಗೆಲ್ಲ ರಜೆ ಕೊಟ್ಟಿದ್ದಾರೆ. ಹೀಗೆ ಈಗ ಟೈಮ್ 9 ಗಂಟೆ ಇತ್ತು. ವಾತಾವರಣ ನೋಡಿ ಹೀಗಿದೆ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಮಳೆ ಊರಲ್ಲಿ, ಎಲ್ಲ ಕಡೆನೂ ರೆಡ್ ಅಲರ್ಟ್ ಕೊಟ್ಬಿಟ್ಟಿದ್ದಾರೆ. 9 ಗಂಟೆ ವಾತಾವರಣ ನೋಡಿ ಹೀಗಿದೆ. ಫ್ರೆಂಡ್ಸ್, ನಾನು ಇಟ್ಟೊಮ್ಮನ ಮನೆ ಸಂಕದ ಹತ್ರ ಬಂದಿದ್ದೇನೆ. ಸಿಕ್ಕಾಪಟ್ಟೆ ನೀರು ಬಂದಿದೆ ಫ್ರೆಂಡ್ಸ್ ನೋಡಿ.
ಫ್ರೆಂಡ್ಸ್, ನಿನ್ನೆ ರಾತ್ರಿ ನಾನು ಹಯಗ್ರೀವ ಮಾಡಿದೆ. ಇದು ಕಡಲೆಬೇಳೆಯಿಂದ ಮಾಡ್ತಾರೆ ನೋಡಿ ಅದು ಫ್ರೆಂಡ್ಸ್. ಸ್ವೀಟಲ್ಲೇ ಇದು ನನ್ನ ಫೇವ್ರೇಟ್ ಆಯಿತಾ. ನಾವು ಆಯಗ್ರ ಅಂತ ಹೇಳ್ತೀವಿ. ಇದು ಈ ಬಣ್ಣ ಯಾಕೆ ಬಂದಿದೆ ಅಂತಂದರೆ ಬೆಲ್ಲ ಈ ಬಣ್ಣದಾಗ್ಬಿಟ್ಟಿದೆ ಫ್ರೆಂಡ್ಸ್, ಹಾಗಾಗಿ ಸ್ವಲ್ಪ ಕಲರ್ ಡಾರ್ಕ್ ಬಂದಿದೆ ನೋಡಿ. ಇದಕ್ಕೆ ಕಡಲೆ ಮಡ್ಡಿ ಅಂತಾರೆ, ಹಾಗೆ ಇನ್ನು ಬೇರೆ ಬೇರೆ ಹೆಸರಿಂದೆಲ್ಲ ಹೇಳ್ತಾರೆ ನೋಡಿ. ನಾವು ಆಯಗ್ರ ಅಂತ ಹೇಳ್ತೀವಿ. ಇದೊಂದು ಹಳೇ ಕಾಲದ ಸಿಹಿ ತಿಂಡಿ. ನನಗಂತೂ ಸ್ವೀಟಲ್ಲೇ ಇದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಹಾಗೆ ಮಳೆ ಜೋರು ಬರ್ತಾ ಇದೆಯಲ್ಲ, ಇದನ್ನು ತಿನ್ನಬೇಕು ಅಂತ ಆಸೆ ಆಗ್ತಾಯಿತ್ತು. ಹಾಗಾಗಿ ಫ್ರೆಂಡ್ಸ್ ನಿನ್ನೆ ರಾತ್ರಿ ಮಾಡಿದೆ, ಇಲ್ಲಿವರೆಗೂ ಮಾಡಿದೆ ನೋಡಿ. ಇವತ್ತು ಮಧ್ಯಾಹ್ನ ಇದಿಷ್ಟು ಖಾಲಿ ಆಗಿಬಿಟ್ಟಿದೆ, ಎಲ್ಲರೂ ಕೂಡ ತಿಂದರು ಫ್ರೆಂಡ್ಸ್. ಹಾಗೆ ಮನೆಗೆಲ್ಲ ಬರ್ತಾ ಇರ್ತಾರೆ ನೋಡಿ, ಅವರಿಗೆಲ್ಲ ಕೊಟ್ಟಿದ್ದು ಸ್ವೀಟನ್ನು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಫ್ರೆಂಡ್ಸ್ ಇದು. ಯಾರ್ಯಾರಿಗೆ ಇಷ್ಟ ಅನ್ನೋದನ್ನು ಕಾಮೆಂಟ್ ತಿಳಿಸಿ ಆಯಿತಾ. ಸೊ ಬಣ್ಣ ಈ ಥರ ಬಂದಿದ್ರು ಟೇಸ್ಟ್ ಮಾತ್ರ ಸಖತ್ತಾಗಿದೆ ಫ್ರೆಂಡ್ಸ್. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಾನಂತೂ ಹೊಟ್ಟೆ ತುಂಬ ತಿಂದ್ಬಿಟ್ಟಿದ್ದೀನಿ ಫ್ರೆಂಡ್ಸ್.
ನಮ್ಮ ಮನೆ ಬಾವಿಯಲ್ಲಿ ಎಷ್ಟು ನೀರು ಬಂದಿದೆ ಗೊತ್ತಾ ಮೇಲೆ. ನೋಡಿ ಫ್ರೆಂಡ್ಸ್, ಎಷ್ಟು ನೀರು ಬಂದಿದೆ ಮೇಲೆ. ಓಕೆ, ಕೂರಾಟನ. ಇಲ್ಲಿ ಶೇಂಗಾ ಫ್ರೆಂಡ್ಸ್, ಮಳೆ ಬರ್ತಿದೆಯಲ್ಲ, ಚಲೋ ಆಗ್ತದೆ ಟೈಮ್ ಪಾಸ್ ಆಗಿ ಶೇಂಗಾ ತಿನ್ನು. ಇದ್ರ ಬಿಸಿಗೆ ಬೀರ ಮಲಿಕೊಂಡಿರೋದು. ಇವತ್ತಿನ ಊಟ ನೋಡಿ, ಉಪ್ಪಿನಕಾಯಿ, ಅನ್ನ, ಬೀಟ್ರೂಟ್ ಗೊಜ್ಜು ಮತ್ತು ಬೇರು ಹಲಸಿನಕಾಯಿ ಸಾರು.
ಫ್ರೆಂಡ್ಸ್, ಸಮಯ ಈಗ 4 ಗಂಟೆ ಇತ್ತು. ಜೋರು ಮಳೆ ನೋಡಿ. ನಿನ್ನೆ ರಾಘಣ್ಣನ ಮನೆಗೆ ಬಂದು ಹೋಗಿದೆ, ಇವತ್ತು ಇನ್ನೊಂದು ಅತ್ತೆ ಮನೆಗೆ ಹೋಗ್ತಾ ಇದ್ವಿ ನಾನು ಅಮ್ಮ. ಬೇಜಾರು ಬರ್ತದೆ ಕೂತ್ ಕೂತಿ, ಎಂಥ ಕೆಲಸನೂ ಇಲ್ಲ ನೋಡಿ. ಟೈಮ್ ಪಾಸ್ಗೆ ರಾಘಣ್ಣನ ಮನೆಗೆ ಹಿಂಗೆಲ್ಲ ಹೋಗೋದು. ಅಂದರೆ ರಾಘಣ್ಣನ ಮನೆ ನಮ್ಮ ಅತ್ತೆಂದಿರ ಮನೆ ಎಲ್ಲ ಹತ್ತತ್ರ ಇರೋದ್ರಿಂದ ನಿನ್ನೆ ಒಬ್ಬರ ಮನೆಗೆ ಆಯಿತು ಭೇಟಿ, ಇವತ್ತೊಬ್ಬರ ಮನೆಗೆ ಭೇಟಿ ಫ್ರೆಂಡ್ಸ್. ಹಾಗೆ ಅಲ್ಲೇನಾದರೂ ನೋಡೋಕೆ ಸಿಕ್ಕಿದ್ರೆ ನಿಮಗೆ ತೋರಿಸ್ತೀನಿ. ಅದೇ ಫ್ರೆಂಡ್ಸ್, ಈ ಮಳೆಲಂತೂ ಬೇಜಾರು ಫ್ರೆಂಡ್ಸ್. ಅಮ್ಮ ಮುಂದೆ ಹೋಗ್ತಿದ್ದಾರೆ. ಫ್ರೆಂಡ್ಸ್, ಅತ್ತೆ ಮನೆಗೆಲ್ಲ ಹೋಗಿ ಬಂದಾಯಿತು. ನಾನು ಒಂದಿಷ್ಟು ಹೂವಿನ ಗಿಡ ತಕೊಂಡೆ. ಹಾಗೆ ಅತ್ತೆ ಮನೇಲಿ ಸುಮಾರಷ್ಟು ಹೂವಿನ ಗಿಡನೂ ಮಾಡಿದ್ದಾರೆ, ಆಮೇಲೆ ತರಕಾರಿ ಗಿಡ ಎಲ್ಲ ಮಾಡಿದ್ದಾರೆ. ತೋರಿಸ್ತೇನೆ ನಿಮ್ಗೆ ಇವಾಗ. ಇದು ನೋಡಿ ಹೀರೆ ಗಿಡದ್ದು ಚಪ್ರ ನೋಡಿ. ಇನ್ನೊಂದು ಸ್ವಲ್ಪ ದಿನದಲ್ಲಿ ಇದು ಕಾಯಿ ಬರ್ತದೆ, ಚೆಂದಾಗಿದೆ ಅಲ್ವಾ? ಈ ಥರ ಎಲ್ಲ ಮಾಡಿದ್ದಾರೆ. ಆಮೇಲೆ ಈ ಕಡೆಗೆ ಬೆಂಡೆಕಾಯಿ ಗಿಡ. ಆಮೇಲೆ ಫ್ರೆಂಡ್ಸ್, ಅತ್ತೆ ಮನೆಯಲ್ಲಿ ಕೆರೆ ಉಂಟು ದೊಡ್ಡದು. ಇದಂತೂ ಸಿಕ್ಕಾಪಟ್ಟೆ ಇಷ್ಟ ನನಗೆ ಕೆರೆ ಅಂತಂದರೆ. ಇದರಲ್ಲಿ ತಾವರೆ ಗಿಡ ಹಾಕಿದ್ರೆ ಸಿಕ್ಕಾಪಟ್ಟೆ ಚಂದ ಆಗ್ತದೆ ನೋಡಿ. ಈಗಂತೂ ನೀರು ತುಂಬಿಟ್ಟಿದೆ, ಹರಿದೋಗ್ತದೆ ಅಲ್ಲಿ ಹಾಗೆ ಹೊಳೆಗೆ. ಹಾಗೆ ಇಲ್ಲೊಂದು ಕೊಡ್ಲು ಉಂಟು ನೋಡಿ. ಅತ್ತೆ ಮನೆ ಸೈಡೆಲ್ಲ ಹೋಗಿ ನಾವು ಮನೆಗೆ ಬಂದಾಯ್ತು. ಮನೆಗೆ ಬಂದು ನೋಡೋಲ್ಲರಿಗೆ ಒಂದು ಅನಾಹುತನೇ ಆಗ್ಬಿಟ್ಟಿದೆ ನೋಡಿ. ನಮ್ಮನೆ ಲಿಂಬು ಗಿಡ ಫ್ರೆಂಡ್ಸ್ ಅಷ್ಟು ಚೆನ್ನಾಗಿತ್ತು ಆವಾಗ, ಈಗ ನೋಡಿದ್ರೆ ಹಿಂಗೆ ಬಿದ್ದೋಗ್ಬಿಟ್ಟಿದೆ. ಇದು ಕಿತ್ತೋಗಿದೆಯಾ ಅಥವಾ ಗಾಳಿ ಮಳೆಗೆ ಮುರಿದೋಗಿದೆಯಾ ಅಂತ ಗೊತ್ತಾಗ್ಲಿಲ್ಲ. ನೋಡುವ ಈಗ ಎಂತಾಗಿದೆ ಫ್ರೆಂಡ್ಸ್. ಶೇ, ಬೇಜಾರಾಗ್ತಿದೆ ಲಿಂಬು ಗಿಡ ನೋಡ್ತಾ ಇದ್ದರೆ. ಇದು ಫ್ರೆಂಡ್ಸ್ ಬುಡದ ಸಮೇತನೇ ಕಿತ್ತು ಬಿಟ್ಟಿದೆ ನಮ್ಮನೆ ಲಿಂಬು ಗಿಡ ನೋಡಿ. ಬೇಜಾರಾಗ್ತಿದೆ, ಇದನ್ನ ಹೆಂಗ್ ಸರಿ ಮಾಡೋದು ಅಂತ ಗೊತ್ತಿಲ್ಲ ಫ್ರೆಂಡ್ಸ್. ನೋಡಿ, ದೊಡ್ಡ ಗಿಡನ ಸಣ್ಣ ಗಿಡ ಆಗಿದ್ರೆ ಇನ್ನೊಂದು ಕಡೆ ಎಲ್ಲರೂ ಕಿತ್ತು ನೆಟ್ಟರು ಸರಿ ಮಾಡ್ಬೋದಿತ್ತು. ಇದು ನೋಡಿದ್ರೆ ಹಿಂಗೆ ಕಿತ್ತೋಗ್ಬಿಟ್ಟಿದೆಯಲ್ಲ, ಬೇಜಾರಾಗ್ತಿದೆ. ಒಳ್ಳೆ ಲಿಂಬು ಆಗ್ತಿತ್ತು ಫ್ರೆಂಡ್ಸ್ ಇದು. ಹಳ್ಳಿ ಲಿಂಬು ಆಗಿತ್ತು ನೋಡಿ, ಒಳ್ಳೆ ಪರಿಮಳ ಹಾಗೆ ಒಳ್ಳೆ ರಸ ಎಲ್ಲ ಇರ್ತಿತ್ತು.
ನೋಡಿ ಹಿಂಗಾಗ್ಬಿಟ್ಟಿದೆ ಫ್ರೆಂಡ್ಸ್. ಇದಕ್ಕೆ ಒಂದು ಸಜೆಷನನ್ನು ನೀವು ಕಾಮೆಂಟಲ್ಲಿ ತಿಳಿಸಿ ಆಯಿತಾ ಫ್ರೆಂಡ್ಸ್, ಏನು ಮಾಡೋದು ಅಂತ. ಇದು ನಾಳೆ ಬೆಳಿಗ್ಗೆನೇ ಮಾಡಬೇಕು, ಇವಾಗ ಕತ್ಲಾಗ್ತದೆ ಬಿಡಿ ಕೆಲಸ ಮಾಡುವಲ್ಲಿವರೆಗೆ. ನೀವು ನಾಳೆ ಬೆಳಿಗ್ಗೆ ವಿಡಿಯೋ ಅಪ್ಲೋಡ್ ಮಾಡಿದಾಗ ನೋಡಿಬಿಟ್ಟು ತಿಳಿಸಿ ಆಯಿತಾ ಫ್ರೆಂಡ್ಸ್ ನನಗೊಂದು ಸಜೆಷನನ್ನು, ಇದಕ್ಕೆ ಏನು ಮಾಡ್ಬೋದು ಅಂತ. ನೋಡಿ ಚೆನ್ನಾಗಿರೋ ಲಿಂಬು ಎಲ್ಲನೂ ಇದೆ ಫ್ರೆಂಡ್ಸ್ ಇದರಲ್ಲಿ. ನೋಡಿ ಅಲ್ಲಿ ಲಿಂಬು ಎಲ್ಲನೂ ಆಗಿದೆ ಈಗ ಹಣ್ಣು. ನೋಡಿ ಎಲ್ಲ ದೊಡ್ಡ ದೊಡ್ಡ ಲಿಂಬು ಆಗಿರೋದು ಇದರಲ್ಲಿ ಈಗ. ಬೇಜಾರಾಗ್ತಿದೆ ನೋಡಿದ್ರೆ ಫ್ರೆಂಡ್ಸ್ ಲಿಂಬು ಗಿಡನ. ಇನ್ನು ನಮ್ಮದು ಆ ಕಡೆ ಎಲ್ಲ ಅತ್ತೆ ಮನೆ ಕಡೆ ಎಲ್ಲ ಓಡಾಡಿ ಬಂದಿದ್ದಾಯಿತು ಮನೆಗೆ. ಹಾಗೆ ಇವತ್ತಿನ ಬ್ಲಾಗ್ ಕೂಡ ನಿಮಗೆ ಖುಷಿ ಕೊಟ್ಟಿರುತ್ತೆ ಅನ್ಕೊಂತೀನಿ. ಇಷ್ಟವಾಗಿದ್ದರೆ ಎಲ್ಲರೂ ಕೂಡ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸಬರಾಗಿದ್ದರು ತುಂಬ ದಿನಗಳಿಂದ ಚಾನಲನ್ನು ನೋಡ್ತಾ ಬಂದವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗುವ ನಾಳೆನ ವಿಡಿಯೋದಲ್ಲಿ, ಅಲ್ಲಿವರೆಗೂ ಜೈ ಶ್ರೀರಾಮ್.